ಹಾಯ್ ಸ್ನೇಹಿತರೆ, welcome to Aadi Yash Kannada YouTube channel. ಇವತ್ತಿನ ವಿಡಿಯೋದಲ್ಲಿ anganawadi ಕೇಂದ್ರಗಳಲ್ಲಿ ಆಚರಣೆ ಮಾಡುವ ಸಮುದಾಯ ಆಧಾರಿತ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಕೆಳಗೆ ಕಾಣುವಂಥ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಮೇಲೆ ಒತ್ತಿ, ಜೊತೆಗೆ ಪಕ್ಕದಲ್ಲಿರುವಂಥ ಗಂಟೆ ಸಿಂಬಲ್ ಮೇಲೆ ಒತ್ತಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಉಚಿತವಾಗಿ ಬಂದು ತಲುಪುತ್ತದೆ. ಈಗ ವಿಡಿಯೋನ ಶುರು ಮಾಡೋಣ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ರಾಷ್ಟ್ರೀಯ ಪೋಷಣ ಅಭಿಯಾನ ಯೋಜನೆ. ಈ ಯೋಜನೆ ಎರಡು ಸಾವಿರದ ಹದಿನೆಂಟರಲ್ಲಿ ಜಾರಿಗೆ ಬಂದಿದೆ. ಈ ಯೋಜನೆಯ ಮುಖ್ಯ ಉದ್ದೇಶಗಳು ದೇಶದಲ್ಲಿರುವ ಕುಬ್ಜತೆ, ಅಪೌಷ್ಟಿಕತೆ, ರಕ್ತಹೀನತೆ ಮತ್ತು ಕಡಿಮೆ ತೂಕದ ಮಕ್ಕಳ ಜನನವನ್ನು ಕಡಿಮೆ ಮಾಡುವುದು ಈ ಮುಖ್ಯ ಉದ್ದೇಶವಾಗಿದೆ. ಈ ಯೋಜನೆಯಡಿ ಪ್ರತಿಯೊಂದು anganawadi ಕೇಂದ್ರಗಳಲ್ಲಿ ತಿಂಗಳಿನ ಮೊದಲನೇ ಶುಕ್ರವಾರ ಮತ್ತು ಮೂರನೇ ಶುಕ್ರವಾರದಂದು ಸಮುದಾಯ ಆಧಾರಿತ ಚಟುವಟಿಕೆಗಳನ್ನು ಮಾಡುವುದರ ಮೂಲಕ ಈ ಒಂದು ಉದ್ದೇಶಗಳನ್ನು ಈಡೇರಿಸುವ ಪ್ರಯತ್ನ ನಡೀತಾ ಇದೆ. ಅಷ್ಟಕ್ಕೂ ಸಮುದಾಯ ಆಧಾರಿತ ಚಟುವಟಿಕೆಗಳು ಅಂತ ಕೇಳಿದಾಗ ಮೊದಲನೇದಾಗಿ ಗರ್ಭಿಣಿಯರ ಶೀಘ್ರ ನೋಂದಣಿ ಅಥವಾ ಶ್ರೀಮಂತ ಕಾರ್ಯಕ್ರಮ, ಎರಡನೇದು ಅನ್ನಪ್ರಾಸನ, ಮೂರನೇದು ಸುಪೋಷಣ ದಿವಸ, ನಾಲ್ಕನೇದು ಶಾಲಾ ಪೂರ್ವ ಚಟುವಟಿಕೆಗಳಿಗೆ ನೋಂದಣಿ ದಿವಸ, ಐದನೇದು ಸಾರ್ವಜನಿಕ ಆರೋಗ್ಯದ ವಿಚಾರಗಳು. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಡಿಪಾರ್ಟ್ಮೆಂಟ್ ಕಡೆಯಿಂದ ಇನ್ನೂರೈವತ್ತು ರೂಪಾಯಿ ನೀಡ್ತಾ ಇದ್ದಾರೆ. ಸೊ ಅದರಲ್ಲಿ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂಥ ವಸ್ತುಗಳನ್ನು ಖರೀದಿ ಮಾಡಲು ನೂರು ರೂಪಾಯಿ, ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಜನರ ಖರ್ಚಿಗಾಗಿ ಉಪಹಾರ, ಟೀ ಕಾಫಿಗಾಗಿ ನೂರಿಪ್ಪತ್ತೈದು ರೂಪಾಯಿ ಮತ್ತು ಇತರೆ ಖರ್ಚುಗಳು ಅಂತಂದಾಗ ಜೆರಾಕ್ಸು, ಫೋಟೋ ಇದಕ್ಕಾಗಿ ಇಪ್ಪತ್ತೈದು ರೂಪಾಯಿ, ಟೋಟಲಾಗಿ ಇನ್ನೂರೈವತ್ತು ರೂಪಾಯಿ ನೀಡ್ತಾ ಇದ್ದಾರೆ. ಈಗ ಮೊದಲನೇ ಚಟುವಟಿಕೆ ನೋಡೋಣ, ಗರ್ಭಿಣಿಯರ ಶೀಘ್ರ ನೋಂದಣಿ ಅಥವಾ ಶ್ರೀಮಂತ ಕಾರ್ಯಕ್ರಮ. ಇವೆರಡೂ ಒಂದೇ ಆಗಿದ್ದು, ಗರ್ಭಿಣಿ ಅಂತೇಳಿ ತಾಯಿ ಕಾರ್ಡ್ನೊಂದಿಗೆ ಅಥವಾ ಎಲ್ ಎಂ ಪಿ ಡೇಟ್ನೊಂದಿಗೆ ಬಂದಂತಹ ಗರ್ಭಿಣಿಯನ್ನು ನೀವು ಅಂಗನವಾಡಿಯಲ್ಲಿ ನೋಂದಾಯಿಸಿಕೊಳ್ತೀರಾ. ನೋಂದಾಯಿಸಿಕೊಂಡಂಥ ಮಹಿಳೆಗೆ ಮುಂದಿನ ವಾರಗಳಲ್ಲಿ ಶ್ರೀಮಂತ ಕಾರ್ಯಕ್ರಮವನ್ನು ನೀವು ಏರ್ಪಡಿಸ್ತೀರಾ. ಆದ್ದರಿಂದ ಗರ್ಭಿಣಿಯರ ಶೀಘ್ರ ನೋಂದಣಿ ಮತ್ತು ಶ್ರೀಮಂತ ಕಾರ್ಯಕ್ರಮ ಎರಡೂ ಒಂದೇ ಆಗಿರುತ್ತದೆ. ಈ ರೀತಿ ನೋಂದಾಯಿಸಿಕೊಂಡಂತಹ ಗರ್ಭಿಣಿಗೆ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಿಗುವಂತಹ ಸೌಲಭ್ಯಗಳ ಬಗ್ಗೆ, ಪ್ರೋತ್ಸಾಹಧನದ ಬಗ್ಗೆ ತಿಳಿಸಬೇಕಾಗುತ್ತದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಬಗ್ಗೆ ತಿಳಿಸಬೇಕಾಗುತ್ತದೆ. ಇದರಿಂದ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಸಿಗುವುದು. ಅದು ಮೂರು ಕಂತುಗಳಲ್ಲಿ ನೇರವಾಗಿ ನಗದು ರೂಪದಲ್ಲಿ ಆಧಾರ್ ಲಿಂಕ್ ಹೊಂದಿರುವಂತಹ ಬ್ಯಾಂಕ್ ಖಾತೆಗೆ ವರ್ಗಾವಣೆಯಾಗುತ್ತದೆ ಅಂತ ಹೇಳಲಾಗುವುದು. ಸೊ ನೋಂದಾವಣಿಗೆ ನಿರ್ದಿಷ್ಟಪಡಿಸಿದಂತಹ ಅರ್ಜಿಗಳು anganawadi ಕೇಂದ್ರಗಳಲ್ಲಿ ದೊರೆಯುತ್ತವಂತೆ ತಿಳಿಸಬೇಕಾಗುತ್ತದೆ. ಮೊದಲನೆಯ ಕಂತು ಗರ್ಭಿಣಿ ಎಂದು ನೋಂದಾಯಿದ ನೋಂದಾಯಿಸಿದಾಗ ಸಾವಿರ ರೂಪಾಯಿ, ಎರಡನೇ ಕಂತು ಕನಿಷ್ಠ ಒಂದು ಆರೋಗ್ಯ ತಪಾಸಣೆ ಆದಾಗ ಗರ್ಭಿಣಿಯಾಗಿ ಆರು ತಿಂಗಳಲ್ಲಿ ಎರಡು ಸಾವಿರ ರೂಪಾಯಿ, ಮೂರನೇ ಕಂತು ಮಗುವಿನ ಜನನ ನೋಂದಾಯಿಸಿದಾಗ ಅಥವಾ ಮೊದಲನೇ ಹಂತದ ಚುಚ್ಚುಮದ್ದು O P V, B C G, D P T ಅಥವಾ ಹೆಪಟೈಟಿಸ್ ಒನ್ ಅಥವಾ ಇತರೆ ಯಾವುದೋ ಒಂದು ಚುಚ್ಚುಮದ್ದನ್ನು ಪಡೆದಾಗ ಎರಡು ಸಾವಿರ ರೂಪಾಯಿ ಸಿಗುವುದು. ಈ ಒಂದು ಯೋಜನೆಯು ಕೇವಲ ಒಂದು ಹೆರಿಗೆಗೆ ಮಾತ್ರ ಸೀಮಿತವಾಗಿರುತ್ತದೆ ಅಂತ ಹೇಳಲಾಗುತ್ತದೆ. ಗರ್ಭಿಣಿಯು ಬಾಣಂತಿಯಾದಾಗ ಆ ನವಜಾತ ಶಿಶುವಿಗೆ ಹುಟ್ಟಿದ ಒಂದು ಗಂಟೆಯೊಳಗಾಗಿ ತಾಯಿಯ ಎದೆಹಾಲನ್ನು ಕುಡಿಸಲು ಆರಂಭಿಸಬೇಕಾಗಿರುವುದು.
ಆ ಮೊದಲ ಹಳದಿ ಬಣ್ಣದ ತಾಯಿಯ ಎದೆ ಹಾಲು ಆ ಮಗುವಿಗೆ ಮೊದಲ ಲಸಿಕೆಯಾಗಿರುತ್ತದೆ. ಮಗುವಿಗೆ ಆರಂಭದಿಂದ ಹಿಡಿದು ಆರು ತಿಂಗಳ ತನಕ ಕೇವಲ ತಾಯಿಯ ಎದೆ ಹಾಲನ್ನೇ ಕುಡಿಸೋ ರೀತಿ ತಿಳಿ ಹೇಳಬೇಕಾಗುತ್ತದೆ. ಬೇರೇನನ್ನೂ ಕೊಡಬೇಡಿ, ಕೊಟ್ಟರೆ ಆ ಮಗುವಿನ ಆರೋಗ್ಯ ಹದಗೆಡುತ್ತದೆ ಅಂತ ಹೇಳಿ ತಿಳಿ ಹೇಳಬೇಕಾಗುತ್ತದೆ. ಜೊತೆಗೆ ಅವರ ಜೊತೆಗೆ ಮಗುವಿನ ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಗಮನವನ್ನು ಹರಿಸಬೇಕು. ಅಡಿಗೆ ಮಾಡಿದ ನಂತರ, ಊಟ ಮಾಡುವ ಮೊದಲು ಸಾಬೂನಿನಿಂದ ಕೈಗಳನ್ನು ಅವಶ್ಯವಾಗಿ ತೊಳೆದುಕೊಳ್ಳುವಂಥದ್ದು. ಜೊತೆಗೆ ಮಗುವಿನ ಶೌಚ ಮಾಡಿಸಿದ ನಂತರ, ಅವರ ಶೌಚದ ನಂತರ ಸಾಬೂನಿಂದ ಕೈಗಳನ್ನು ತೊಳ್ಕೊಳ್ಳುವಂಥದ್ದು ಅವಶ್ಯ ಎಂದು ತಿಳಿ ಹೇಳಬೇಕಾಗಿರುತ್ತದೆ. ಇಷ್ಟೆಲ್ಲ ಹೇಳಿದ ನಂತರ ಮುಂದೆ ಆರು ತಿಂಗಳ ತುಂಬಿದ ನಂತರ ಆ ಮಗುವಿಗೆ ಅನ್ನಪ್ರಾಸನ ಕಾರ್ಯಕ್ರಮವನ್ನು ಇಲ್ಲಿ ನಡೆಸಿಕೊಳ್ಳಲಾಗುವಂಥದ್ದು. ಅನ್ನಪ್ರಾಸನ ಕಾರ್ಯಕ್ರಮ ಹೇಗಿರುತ್ತದೆ ಎಂಬುದನ್ನು ತಿಳ್ಕೊಳ್ಳೋಣ. ಅನ್ನಪ್ರಾಸನ ಮಗುವಿಗೆ ಆರು ತಿಂಗಳು ತುಂಬಿದ ಮೇಲೆ ತಾಯಿಯ ಎದೆ ಹಾಲು ಆ ಮಗುವಿಗೆ ಸಾಕಾಗೋದಿಲ್ಲ. ಆಗ ಸಹಜವಾಗಿ ಬೇರೆಯ ಅಥವಾ ಪೂರಕ ಆಹಾರ ನೀಡುವಂಥದ್ದು ಅವಶ್ಯಕವಾಗಿರು. ಆಗ ಮೃದುವಾದ, ಚೆನ್ನಾಗಿ ಬೇಯಿಸಿದ, ಇಸುಕಿದ ಆಹಾರದೊಂದಿಗೆ ಪೂರಕ ಆಹಾರವನ್ನು ಪ್ರಾರಂಭಿಸಬೇಕಾಗ. ಮಗುವಿಗೆ ಹೆಚ್ಚು ಪೌಷ್ಟಿಕಾಂಶವಿರುವ ಆಹಾರಗಳೆಂದರೆ ಹಾಲು, ಮೊಸರು, ಬೇಳೆಸಾರು, ಎಣ್ಣೆ, ತುಪ್ಪ, ಹಸಿರು, ಹಳದಿ ತರಕಾರಿಗಳು, ಹಣ್ಣುಗಳು, ಬೀಜಗಳು ಇತ್ಯಾದಿಯನ್ನು ಕೊಡಬೇಕಾಗುತ್ತದೆ. ಸೊ ಇವೆಲ್ಲವೂ ಸಹ ತಾಯಿಯ ಹಾಲಿನ ಜೊತೆಗೆ ಇವೆಲ್ಲವೂ ಸಹ ನೀಡಬೇಕಾಗಿರುವ. ಮಗುವಿನ ವಯಸ್ಸಿಗೆ ಅನುಗುಣವಾಗಿ ಆರು ತಿಂಗಳಿಂದ ಹಿಡಿದು ಒಂಬತ್ತು ತಿಂಗಳವರೆಗೆ ಆ ದಿನಕ್ಕೆ ಎರಡು ಮೂರು ಬಾರಿ ಕನಿಷ್ಠ ಇನ್ನೂರು ಗ್ರಾಂ ಆಹಾರವನ್ನು ಎರಡು ಕಪ್ಪುಗಳಲ್ಲಿ ಆ ಮಗುವಿಗೆ ನೀಡ. ಒಂಬತ್ತು ತಿಂಗಳಿಂದ ಹಿಡಿದು ಹನ್ನೆರಡು ತಿಂಗಳವರೆಗೆ ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಊಟವನ್ನು ನೀಡಬೇಕಾಗುತ್ತದೆ. ಅದು ಕನಿಷ್ಠ ಮುನ್ನೂರು ಗ್ರಾಂ ಆಹಾರವನ್ನು ಮೂರು ಬಟ್ಟಲಲ್ಲಿ ಮಗುವಿಗೆ ನೀಡಬೇಕಾಗಿರುವುದು. ಹನ್ನೆರಡು ತಿಂಗಳಿಂದ ಹಿಡಿದು ಹದಿನೆಂಟು ತಿಂಗಳವರೆಗೆ ಮಗುವಿಗೆ ದಿನಕ್ಕೆ ಕನಿಷ್ಠ ಬಾರಿ ನಾಲ್ಕರಿಂದ ಐದು ಬಾರಿ ಐನೂರು ಗ್ರಾಂ ಆಹಾರವನ್ನು ಐದು ಬಟ್ಟಲಲ್ಲಿ ಆಹಾರವನ್ನು ನೀಡಬೇಕಾಗಿರುವ. ನಂತರದ ಕಾರ್ಯಕ್ರಮ ಸುಪೋಷಣ ದಿವಸ. ಈ ಸುಪೋಷಣ ದಿವಸದಲ್ಲಿ ಕುಟುಂಬದ ಸದಸ್ಯರೊಂದಿಗೆ ತಂದೆಯೂ ಸಹ ಇಲ್ಲಿ, ಆ ಫಲಾನುಭವಿಯ ತಂದೆಯೂ ಸಹ ಅಲ್ಲಿ ಹಾಜರಾಗಿರಬೇಕಾಗುತ್ತದೆ. ಆ ತಂದೆಯ ಮಗುವಿನ ಬೆಳವಣಿಗೆ ಬಗ್ಗೆ, ಅವನ ಆರೋಗ್ಯದ ಬಗ್ಗೆ, ಅವನಿಗೆ ಯಾವ ರೀತಿ ಆಹಾರ ನೀಡಬೇಕು ಅಂತೇಳಿ ತಂದೆಯ ಸಮ್ಮುಖದಲ್ಲಿ ತಿಳುವಳಿಕೆ ಹೇಳುವಂಥದ್ದು ಇದು ಸುಪೋಷಣ. ನಂತರದ ಕಾರ್ಯಕ್ರಮ ಶಾಲಾ ಪೂರ್ವ ಚಟುವಟಿಕೆಗಳ ನೋಂದಣಿ ದಿವಸ ಅಂತೇಳಿ. ಮೂರು ವರ್ಷ ತುಂಬಿದಂತಹ ಮಗುವನ್ನು ಶಾಲೆಗೆ ಆಹ್ವಾನಿಸುತ್ತಾ ನೋಂದಣಿಯ ಒಂದು ದಿವಸವನ್ನು ಒಂದು ಕಾರ್ಯಕ್ರಮ ರೀತಿ ಮಾಡುವಂಥದ್ದು. ನಂತರ ಆ ಮಗು ಬಂದ ನಂತರ ಆ ಮಗುವಿಗೆ ಯಾವ ರೀತಿಯ ಒಂದು ಚಟುವಟಿಕೆಗಳನ್ನು ಅಂಗನವಾಡಿಯಲ್ಲಿ ಸೊ ಕಲಿಸಬೇಕು, ಅಥವಾ ಆ ಮಗು ಯಾವ್ಯಾವ ಚಟುವಟಿಕೆಗಳಲ್ಲಿ ಆಸಕ್ತಿಯನ್ನು ಹೊಂದಿದೆ, ಜೊತೆಗೆ ಯಾವ ರೀತಿ ಆ ಮಗು ಮನೆಯಿಂದ ಶಾಲೆಗೆ ಹೊಂದ್ಕೊಳ್ತಾ ಇದೆ ಅಂತೇಳಿ ಅದನ್ನು ಗಮನಿಸುವಂಥದ್ದು. ಜೊತೆಗೆ ಮಕ್ಕಳೊಂದಿಗೆ ಯಾವ ರೀತಿಯ ಮಗು ಬೆರೀತಾ ಇದೆ, ಬೆರೆಯಲು ನಾವು ಮಾಡುವಂತಹ ಒಂದು ಚಟುವಟಿಕೆಗಳು ಯಾವುವು, ಜೊತೆಗೆ ಆ ಮಗುವಿನ ಮಾನಸಿಕ, ದೈಹಿಕ ಮತ್ತು ಶಾರೀರಿಕ ಒಂದು ಮಟ್ಟವನ್ನು ಹೆಚ್ಚಿಸಲು ಯಾವ ರೀತಿಯ ಒಂದು ಚಟುವಟಿಕೆಗಳನ್ನು ನೀಡಬೇಕು, ಜೊತೆಗೆ ಆ ಮಕ್ಕು ಮಕ್ಕಳೊಂದಿಗೆ ಆ ಸಹಪಾಠಿಗಳೊಂದಿಗೆ ಆ ಮಗು ಯಾವ ರೀತಿ ಬೆರಿಬೇಕು, ಬೆರೆಯೋದಕ್ಕೋಸ್ಕರ ಏನೆಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಹಮ್ಮಿಕೋಬೇಕು, ಜೊತೆಗೆ ಆ ಮಗು ಸ್ನೇಹಿತರೊಂದಿಗೆ ಕೂತು ಊಟ ಮಾಡುವಂಥದ್ದು, ಊಟ ಮಾಡುವಾಗ ಆ ಮಗು ವರ್ತಿಸುವಂಥ ರೀತಿ, ಜೊತೆಗೆ ಯಾವ ರೀತಿ ಆ ಮಗು ಕೈಯನ್ನು ತೊಳ್ಕೋಬೇಕು, ಜೊತೆಗೆ ಯಾವ ರೀತಿ ಸಾಲು ಕಟ್ಟಿ ಆ ಮಗು ಶೌಚಾಲಯವನ್ನು ಬಳಸಬೇಕು, ಶೌಚಾಲಯವನ್ನು ಬಳಸಿದ ನಂತರ ಆ ಮಗು ಯಾವ ರೀತಿ ತನ್ನ ಕೈಗಳನ್ನು ಶುಚಿ ಮಾಡ್ಕೋಬೇಕು, ಈ ರೀತಿ ನಾನಾ ರೀತಿಯ ಒಂದು ಏನೋ ಚಟುವಟಿಕೆಗಳನ್ನು ಅಲ್ಲಿ ಕಲಿಸಬೇಕಾಗಿರುವಂಥದ್ದು. ಮನೆ ಕಟ್ಟುವಂಥ ಒಂದು ಚಟುವಟಿಕೆ, ಜೊತೆಗೆ ಬಣ್ಣಗಳನ್ನು ಗುರುತಿಸುವಂಥ ಚಟುವಟಿಕೆ, ಜೊತೆಗೆ ಅಕ್ಷರಗಳನ್ನು ಹೇಳುವಂಥದ್ದು, ಸಂಬಂಧಗಳನ್ನು ಗುರುತಿಸುವಂಥದ್ದು, ಜೊತೆಗೆ ಸ್ನೇಹಿತರನ್ನು ಏನು ಹೆಸರುಗಳನ್ನು ಕರೆಯುವಂಥ ಕಲಿಯುವಂಥದ್ದು, ಈ ರೀತಿ ನಾನಾ ರೀತಿಯ ಒಂದು ಚಟುವಟಿಕೆಗಳನ್ನು ಅಲ್ಲಿ ಹಮ್ಮಿಕೊಳ್ಳಲಾಗಿರುವಂಥದ್ದು. ನಂತರದ ಕಾರ್ಯಕ್ರಮ ಸಾರ್ವಜನಿಕ ಆರೋಗ್ಯದ ವಿಚಾರಗಳು. ಇದಕ್ಕೆ ಸಂಬಂಧಪಟ್ಟಂತಹ ಆರೋಗ್ಯದ ಶಿಬಿರಗಳನ್ನು, ಆರೋಗ್ಯದ ತಪಾಸಣೆಗಳನ್ನು, ಜೊತೆಗೆ ಪೌಷ್ಟಿಕ ಶಿಬಿರಗಳನ್ನು ಆಯೋಜಿಸುವಂಥದ್ದು. ಅದರ ಮೂಲಕ ಆರೋಗ್ಯದ ಬಗ್ಗೆ ಫಲಾನುಭವಿಗಳ ತಂದೆ ತಾಯಿಗಳಿಗೆ ಜೊತೆಗೆ ಸಾರ್ವಜನಿಕರಿಗೆ ಆರೋಗ್ಯದ ಬಗ್ಗೆ ಅರಿವನ್ನು ಮೂಡಿಸುವಂಥದ್ದು. ಈಗಿರುವಂತಹ ಕೋವಿಡ್ನ ಸಂದರ್ಭದಲ್ಲಿ ಯಾವ ರೀತಿ ಅವರು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕಾಗುತ್ತದೆ, ರೋಗ ರುಜಿನಗಳಿಂದ ದೂರ ಬರೋ ರೀತಿ ಹೇಗೆ ಏನು ತಮ್ಮ ಆರೋಗ್ಯವನ್ನು ವೃದ್ಧಿಸ್ಕೋಬೇಕು, ತಮ್ಮ ಸುತ್ತಮುತ್ತಲಿನ ವಾತಾವರಣ ಹೇಗಿರಬೇಕು, ತಮ್ಮ ಮನೆಯ ಸ್ವಚ್ಛತೆ ಹೇಗಿರಬೇಕು, ಮನೆಯಲ್ಲಿ ಯಾವ ರೀತಿ ಸ್ವಚ್ಛತೆಯನ್ನು ಪಾಲನೆ ಮಾಡಬೇಕು, ಸು ಶೌಚಾಲಯವನ್ನು ಹೇಗೆ ಬಳಸಬೇಕು, ಶೌಚಾಲಯವನ್ನು ಬಳಸಿದ ನಂತರ ಕೈಕಾಲುಗಳನ್ನು ಯಾವ ರೀತಿ ನೀಟಾಗಿ ಸೋಪಿನ ಸು ಸಾಬೂನಿಂದ ಹೇಗೆ ತೊಳಿಬೇಕು, ಈ ರೀತಿಯ ಅನೇಕ ರೀತಿಯ ಒಂದು ವಿಚಾರಗಳನ್ನು ಅಲ್ಲಿ ಚರ್ಚೆ ಮಾಡುವಂಥದ್ದು. ನಂತರ ಅಂಗನವಾಡಿಯಲ್ಲಿರುವಂತಹ ಫಲಾನುಭವಿಗಳ ಮಕ್ಕಳ ತೂಕ, ಎತ್ತರದ ಬಗ್ಗೆ ಮತ್ತು ತೋಳಿನ ಸುತ್ತಳತೆ ಬಗ್ಗೆ ಆಗಾಗ್ಗೆ ತಪಾಸಣೆ ಮಾಡುವಂಥದ್ದು. ಆ ತೂಕ ಮತ್ತು ಎತ್ತರದ ಬಗ್ಗೆ ತಪಾಸಣೆ ಮಾಡಿದ ನಂತರ ಅದು ಸಾಮಾನ್ಯನ, ಸಾಧಾರಣನ, ಶ್ಯಾಮ ಮಗು ಅಂತೇಳಿ ನಿರ್ಧರಿಸುವಂಥದ್ದು. ಜೊತೆಗೆ ಆ ಫಲಾನುಭವಿಗಳಾದಂತಹ ಗರ್ಭಿಣಿಯರ, ಬಾಣಂತಿಯರ ಒಂದು ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಇಲ್ಲಿ ಗಮನವನ್ನು ಹರಿಸಬೇಕಾಗಿರುವಂಥದ್ದು. ಗರ್ಭಿಣಿಯರು ಯಾವ ರೀತಿ ತಮ್ಮ ಆರೋಗ್ಯವನ್ನು ಹೆಚ್ಚಿಸ್ಕೋಬೇಕು, ರಕ್ತಹೀನತೆಯಿಂದ ಯಾವ ರೀತಿ ಅವರು ಬಿಡುಗಡೆಯನ್ನು ಹೊಂದಬೇಕು, ಜೊತೆಗೆ ಅವರು ಯಾವ ರೀತಿ ಯೋಗಾಸನಗಳನ್ನು ಮಾಡಬೇಕು, ಯಾವ ರೀತಿ ಯೋಗವನ್ನು ಯೋಗ ಮಾಡುವುದರಿಂದ ಆಗುವಂತಹ ಒಂದು ಉಪಯೋಗಗಳೇನು, ಜೊತೆಗೆ ಬಾಣಂತಿಯರು ಯಾವ ರೀತಿ ತಮ್ಮ ಆರೋಗ್ಯದ ಬಗ್ಗೆ, ತಮ್ಮ ಒಂದು ಮಗುವಿನ ಆರೋಗ್ಯದ ಬಗ್ಗೆ ಯಾವ ರೀತಿ ಒಂದು ಕಾಳಜಿಯನ್ನು ವಹಿಸಬೇಕು ಎಂಬುದಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು. Thank you.